ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಿ ಎಡ್ಗೆ ಅಪ್ಲಿಕೇಶನ್ ಹಾಕಿ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಒನ್ ಇಷ್ಟು ಟು ಪ್ರಕಾರ ಹೆಸರು ಬಂದು ವೆರಿಫಿಕೇಷನ್ ಆಗಿ ಇದೀಗ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು ಪ್ರಕಟ ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ಇದೀಗ ಅವರಿಗೆ ಹೇಳಿರುವಂಥ ಸುದ್ದಿ ಏನಂದರೆ, ಇಲಾಖೆ ಕಡೆಯಿಂದ ಕೂಡ ಮಾಹಿತಿಯನ್ನು ಕೊಟ್ಟಿದ್ರು. ಸೊ ಇಲ್ಲಿ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು ನೀವು. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಸೊ ಡಿಸೆಂಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಸೊ ಜನವರಿ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಸೊ ಈ ಒಂದು ವಿದ್ಯಾರ್ಥಿಗಳು ಕಾಲೇಜನ್ನು ಅಂದರೆ ಅವ್ರಿಗೆ ಸಿಕ್ಕಿರುತ್ತಲ್ಲ ಅದೇ ಕಾಲೇಜೆಲ್ಲ ಅಡ್ಮಿಷನ್ ಆಗ್ತೀವಿ ಇನ್ನೊಂದು ಮತ್ತೊಂದು ಅಂದರೆ ಅವರು ಕಾಲೇಜಿಗೆ ಏನು ಬ್ಯಾಂಕ್ ಅಂದರೆ ನೋಡಲ್ ಸೆಂಟರ್ಗೆ ಏನು ಚಲನ್ನ ಡೌನ್ಲೋಡ್ ಮಾಡ್ಕೊಂಡು ಹೋಗೋದ್ರ ಮುಖಾಂತರ ಬ್ಯಾಂಕಿಗೆ ಅದನ್ನು ಕಟ್ಟಿ ಸೊ ಬ್ಯಾಂಕಲ್ಲಿ ತಗೊಂಡು ರೆಸಿಪ್ಟನ್ನು ತೆಗೆದುಕೊಂಡು ಹೋಗೋದ್ರ ಮುಖಾಂತರ ನೋಡಲ್ ಸೆಂಟ್ರಲ್ಲಿ ಅಡ್ಮಿಷನ್ ಸ್ಲಿಪ್ಪನ್ನು ಇಸ್ಕೋಬೇಕು. ಸೊ ನಂತರದಲ್ಲಿ ಕಾಲೇಜ್ ಅಡ್ಮಿಷನ್ ಈ ಥರ ಎಲ್ಲ ಮಾಹಿತಿನ ಕೊಡೋದು, ಅದ್ರ ಬಗ್ಗೆ ಕಂಪ್ಲೀಟಾಗಿ ಅರ್ಥ ಆಗೋ ಥರ ನಾವು ಮಾಹಿತಿನ ಕೊಟ್ಟಿರುವಂಥದ್ದು Kannada Veda ಯೂಟ್ಯೂಬ್ ಚಾನಲ್ಲೇ. ಇದೀಗ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಬರ್ತಿರುವಂಥ ಪ್ರಶ್ನೆ ಏನಂದರೆ, ಸೊ ಈ ಒಂದು ಚಲನ್ ಏನು ಡೌನ್ಲೋಡ್ ಮಾಡಬೇಕು ಅಂತ ಹೇಳಿದ್ರಲ್ಲ, ಆ ಒಂದು ಚಲನ್ ಡೌನ್ಲೋಡ್ ಆಗ್ತಾ ಇಲ್ಲ. ಸೊ ಒಂದು ಬೇರೆ ಬೇರೆ ಒಂದು ಲಿಂಕ್ಗಳು ಓಪನ್ ಆಗ್ತಿದ್ದಾವೆ. ಸೊ ಬೇರೆ ಬೇರೆ ಥರ ಎಲ್ಲ ಬರ್ತಿದ್ದಾವೆ. ಸೊ ಚಲನ್ ಅಂತ ಡೈರೆಕ್ಟಾಗಿ ಬರ್ತಿಲ್ಲ, ಡೌನ್ಲೋಡ್ ಚಲನ್ ಮೇಲೆ ನಾವು ಕ್ಲಿಕ್ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ವಿಡಿಯೋ ಮಾಡಿ ಮಾಹಿತಿನ ಕೊಟ್ಟಿದ್ರಲ್ಲ, ಸೊ ಅದ್ರ ಥರ ನಾವು ಮಾಡೋಕೆ ಹೋದರೆ ನಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತಲೂ ಕೂಡ ಸಾಕಷ್ಟು ಜನ ಹೇಳ್ತಾ ಇರುವಂಥದ್ದು. ಇದೀಗ ವಿದ್ಯಾರ್ಥಿಗಳಿಗೆ ಯಾವ ಥರ ಚಲನ್ ಡೌನ್ಲೋಡ್ ಮಾಡಬೇಕು, ಏನು ಎತ್ತ ಒಂದು ಪ್ರಾಬ್ಲಮ್ ಏನಿತ್ತಲ್ಲ ವಿದ್ಯಾರ್ಥಿಗಳಿಗೆ, ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು, ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾ ಇರುವಂಥದ್ದು ವಿದ್ಯಾರ್ಥಿಗಳಿಗೆ. ಸೊ ಚಲನನ್ನು ಯಾವ ಥರ ಡೌನ್ಲೋಡ್ ಮಾಡಬೇಕು, ಸರಿಯಾದ ವೇ ಯಾವುದು, ಏನು ಎತ್ತ, ಸೊ ಒಂಥರ ಯಾವ ಥರ ಅವ್ರ ಇಲಾಖೆಯವರು ಈ ಬಾರಿ ಚೇಂಜಸ್ ಮಾಡಿ ಮಾಹಿತಿನ ಕೊಟ್ಟಿದ್ದಾರೆ ಚಲನನ್ನು ಡೌನ್ಲೋಡ್ ಮಾಡೋದಕ್ಕೆ. ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಮತ್ತು ಚಲನನ್ನು ತೊಗೊಂಡು ಹೇಗೆ ಹೋಗಬೇಕು, ಸೊ ಎರಡು ಚಲನ್ ಬರುತ್ತೆ ಅದರಲ್ಲಿ, ಸೊ ಅದು ಏನು ಮಾಡಬೇಕು ಏನು ಎತ್ತ ಮೊದಲನೇದಾಗಿ ಮಾಹಿತಿನ ಕೊಡ್ತಾ ಇರುವಂಥದ್ದು. Kannada Veda ಯೂಟ್ಯೂಬ್ ಚಾನಲ್ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಿ ಎಡ್ ಕುರಿತು ಸುದ್ದಿಗಳನ್ನು ಪಡ್ಕೊಳ್ಳೋದಕ್ಕೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಆಗಿರ್ಬೋದು, ನೋಟಿಫಿಕೇಶನ್ ಆಗಿರ್ಬೋದು, ಪಿ ಡಿ ಎಫ್ ಮುಖಾಂತರ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಈ ಥರ ಎಲ್ಲ ಲಿಸ್ಟ್ಗಳು ಕೂಡ ಅಲ್ಲಿ ಅನೌನ್ಸ್ ಆಗ್ತಾ ಇರ್ತವೆ, ಅಪ್ಡೇಟನ್ನು ನಾವು ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ. ಸೊ ಹಾಗೆ ಇನ್ಸ್ಟಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಕೂಡ ಪಡ್ಕೋಬೋದು ಅಂತ ಹೇಳ್ತಾ, ಸೊ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ ವಿದ್ಯಾರ್ಥಿಗಳೇ. ಸೊ ಇದೀಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಏನಿದ್ದಲ್ಲ, ಸೊ ಅಂದರೆ ಅದು ಬಂದಿದೆ ವಿದ್ಯಾರ್ಥಿಗಳಿಗೆ, ಅದರಲ್ಲಿ ಹೆಸರು ಬಂದಿರುವಂಥವ್ರಿಗೆ ಚಲನ್ ಡೌನ್ಲೋಡ್ ಮಾಡಬೇಕು. ಚಲನನ್ನು ಡೌನ್ಲೋಡ್ ಆಗ್ತಾ ಇಲ್ಲ ಅಂತ ಸಾಕಷ್ಟು ಜನ ಹೇಳ್ತಿದ್ರೆ, ನಾವು ಕೂಡ ಒಂದು ವಿಡಿಯೋ ಮಾಡಿದ್ವಿ. ಅದರಲ್ಲೂ ವಿದ್ಯಾರ್ಥಿಗಳಿಗೆ ಇವಾಗ ಸಮಸ್ಯೆಗಳಾಗ್ತಾ ಇತ್ತು. ಇದೀಗ ಬೇರೆ ಒಂದು ವೇಲಿ ನಾನು ನಿಮಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು. ಸೊ ಏನೇನು ಪ್ರೋಸೆಸ್ಸನ್ನು ನೀವು ಫಾಲೋ ಮಾಡಬೇಕಾಗುತ್ತೆ ಕರೆಕ್ಟಾಗಿ ಅಂತಂದ್ಬಿಟ್ಟು, ಸೊ ಸ್ಕ್ರೀನ್ ಮೇಲೆ ಹೋಗೋದ್ರ ಮುಖಾಂತರ ನಾನು ನಿಮಗೆ ತೋರಿಸ್ತೇನೆ. ಇವಾಗ ಬನ್ನಿ ವಿಡಿಯೋ ನೋಡೋಣ.
ಸೊ ವಿದ್ಯಾರ್ಥಿಗಳ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಲಿಂಕನ್ನು ಕೊಟ್ಟಿರ್ತೇವೆ. ಈ ಒಂದು ವೆಬ್ಸೈಟ್ದು ಡೈರೆಕ್ಟಾಗಿ ಇದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಡಿಸ್ಕ್ರಿಪ್ಷನ್ ಲಿಂಕನ್ನು ನೀವು ಕ್ಲಿಕ್ ಮಾಡಿದಾಗ ಇದೇ ರೀತಿ ರಿಡೈರೆಕ್ಟ್ ಆಗುತ್ತೆ. ಈ ಒಂದು ವೆಬ್ಸೈಟ್ಗೆ ನೀವು ಬರ್ತೀರಾ. ಈ ಒಂದು ವೆಬ್ಸೈಟ್ಗೆ ಬಂದಂಥ ನಂತರದಲ್ಲಿ online application for admission two year B Ed course for the year two thousand twenty three ಅಂತ ಏನು ಕೊಟ್ಟಿದಾರಲ್ಲ, ಇದ್ರ ಮೇಲೆ ನೀವು ನೋಡ್ಕೋಬೋದಾಗಿರುತ್ತೆ. ಅಲಾಟ್ಮೆಂಟ್ ಲಿಸ್ಟ್ ಎಲ್ಲ ಕೊಟ್ಟಿರುವಂಥದ್ದು ಇಲ್ಲಿ. ಸೊ ಆರ್ಟ್ಸ್ದು ಸೈನ್ಸ್ ಎಲ್ಲ ಒಂದು ಕಟ್ ಆಫ್ ಇನ್ನೊಂದು ಮತ್ತೊಂದು ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ಕೊನೆಯಲ್ಲಿ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡಿದ್ದಾರೆ, click here to login generate challan ಅಂತ ಕೊಟ್ಟಿದ್ದಾರೆ. ನೀವು ಲಾಗಿನ್ ಆಗಿ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅಂತ. ಸೊ ಅದರಲ್ಲಿ ನಿಮ್ಮ ಒಂದು ಯೂಸರ್ I D password ಏನು ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ಬಳಸಿರ್ತಿರಲ್ಲ, ಅದನ್ನು ಯೂಸರ್ I D ಪಾಸ್ವರ್ಡನ್ನು ಹಾಕಬೇಕಾಗುತ್ತೆ. ನಾನು ನಿಮಗೆ ಬ್ಲರ್ ಮಾಡೋದ್ರ ಮುಖಾಂತರ ಹಾಕೋತೇನೆ ಇಲ್ಲಿ. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ನಿಮ್ಮೊಂದು ಯೂಸರ್ I D password ಹಾಕೋದಂಥ ಸಂದರ್ಭದಲ್ಲಿ ಇಲ್ಲೆಲ್ಲ ಓಪನ್ ಆಗುತ್ತೆ. ನಾನು ನಿಮಗೆ ಹಿಂದೆ ಎಲ್ಲ ಮಾಹಿತಿನ ಕೊಟ್ಟಿದ್ದೇನೆ ಇನ್ನೊಂದು ವಿಡಿಯೋದಲ್ಲೇ. ಸೊ ಇಲ್ಲಿ ವಿದ್ಯಾರ್ಥಿಗಳು ಚಲನ್ ಡೌನ್ಲೋಡ್ ಮಾಡಬೇಕಾಗಿದ್ದಿಲ್ಲ. ಮೊದಲನೇದಾಗಿ ನೀವು ಸೆಕೆಂಡ್ ರೌಂಡ್ಗೆ ಹೋಗ್ತೀರಾ ಅಂದ್ರೂ ಕೂಡ ಇಲ್ಲಿ ಸೆಕೆಂಡ್ ರೌಂಡ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಅಲ್ಲಿ ನೀವು ಸೆಕೆಂಡ್ ರೌಂಡ್ಗೆ ಹೋಗ್ತೀರಾ ಇಲ್ವಾ ಎಸ್ ಆರ್ ನೋ ಅಂತ ಕೇಳುತ್ತೆ. ಹೋಗೋ ಥರ ಇದ್ದರೆ ನಿಮಗೆ ಸೆಕೆಂಡ್ ರೌಂಡ್ ಹೋಗಬೇಕು, ಬೇರೆ Colleges ಎಲ್ಲ ನನಗೆ ಬೇಕು ಈ ಕೊಟ್ಟರೆ ಕಾಲೇಜ್ ಬೇರೆ ಅಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಿ, ಇಲ್ಲಾಂದರೆ ನೋ ಅಂತ ಸೆಲೆಕ್ಟ್ ಮಾಡಿ.
ಸೊ ಅದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ಮಾಹಿತಿನ ಕೊಟ್ಟಿದ್ದೇನೆ, ಅದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ ನೀವು ಅಂತ ಹೇಳ್ತಾ, ಇದೀಗ ಈ ಒಂದು ವಿದ್ಯಾರ್ಥಿದು ನಿಮ್ಮ ಒಂದು ನೇಮ್ ಕಾಣಿಸುತ್ತೆ ಅಲ್ಲಿ. ಸೊ ಅಷ್ಟು ಏನು ನೇಮ್ ಆಫ್ the candidate ಇರುತ್ತೆ, ಅಪ್ಲಿಕೇಶನ್ ನಂಬರ್ ಇರುತ್ತೆ, ಯಾವ ಒಂದು ಸ್ಪೆಷಲ್ ಗ್ರೂಪ್ ಮೇಲೆ ನಿಮಗೆ ಸೀಟ್ ಸಿಗುತ್ತೆ ಅದೆಲ್ಲ ಇರುತ್ತೆ. ಸೀಟ್ ಅಲಾಟ್ಮೆಂಟ್ ಅಂತಲೂ ಕೂಡ ಯಾವ ಒಂದು ಅಲರ್ಟ್ ಆಗಿರುವಂಥ ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಇನ್ಸ್ಟಿಟ್ಯೂಷನ್ ಟೈಪ್ ಇರುತ್ತೆ, ಏಡೆಡ್ ಅನ್ಏಡೆಡ್ ಗೌರ್ಮೆಂಟ್ ಅಂದ್ಬಿಟ್ಟು ಫೀಸ್ ಎಲ್ಲ ಕೊಟ್ಟಿರ್ತಾರೆ. ಅಲ್ಲಿ ಚಲನ್ ಡೌನ್ಲೋಡ್ ಅಂತ ಏನಿದೆಯಲ್ಲ, ಡೌನ್ಲೋಡ್ ಚಲನ್, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನೀವು. ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಝೂಮ್ ಮಾಡಿ ಅಲ್ಲಿ ಕೆಳಗಡೆ ನಿಮಗೆ ಬಿಲ್ಲಿಂಗ್ ಡೀಟೇಲ್ಸ್ ಅಂತ ಇರುತ್ತೆ, ಅದನ್ನು ಟಿಕ್ ಮಾಡಬೇಕಾಗುತ್ತೆ. ಟಿಕ್ ಮಾಡಿ ನೀವು ಪೇ now ಅಂತ ಏನಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಷ್ಟೇ ನೀವು. ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಈ ಥರ ಓಪನ್ ಆಗುತ್ತೆ ನಿಮಗೆ ವೆಬ್ಸೈಟಲ್ಲಿ. ಸೊ ಇಲ್ಲಿ ವೆಬ್ಸೈಟ್ ಓಪನ್ ಆದಮೇಲೆ ವಿದ್ಯಾರ್ಥಿದು so S B I branch payment ಅಂತ ಏನು ಕಾಣಿಸುತ್ತಲ್ಲ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೀವು S B I branch payment ಅಂತ ಏನು ಕಾಣಿಸುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ನಿಮಗೆ ಕಸ್ಟಮರ್ ನೇಮ್ ಅಂತೆಲ್ಲ ಬರುತ್ತೆ ವಿದ್ಯಾರ್ಥಿದು. ನಿಮ್ಮ ಒಂದು ನೇಮನ್ನು ಎಂಟ್ರಿ ಮಾಡಿ ನೀವು. ಸೊ ಅದನ್ನು ತೆಗೆದಾದ್ಮೇಲೆ ನೀವು ನೇಮನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನೇಮನ್ನು ಎಂಟ್ರಿ ಮಾಡಿ, ಸೊ ಒಂದು ಸ್ಟೂಡೆಂಟ್ ನೇಮ್ ಏನು ಬರುತ್ತಲ್ಲ, ಸೊ ಅದನ್ನು ನೇಮನ್ನು ಎಂಟ್ರಿ ಮಾಡಿ. ನಂತರದಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಿ, ನಿಮ್ಮೊಂದು ಇಮೇಲ್ I ಡಿನ ಎಂಟ್ರಿ ಮಾಡಿ. ಇಮೇಲ್ I ಡಿಗೂ ಕೂಡ ಅದು ಬರುತ್ತೆ. ಅಥವಾ ನೀವು ಅದನ್ನೆಲ್ಲ ಎಂಟ್ರಿ ಮಾಡೋದ್ರ ಮುಖಾಂತರ ಪೇ now ಅಂತ ಒಂದು ಆಪ್ಷನ್ ಕಾಣಿಸುತ್ತೆ. ಇವಾಗ ನಾನು ಸೆಲೆಕ್ಟ್ ಮಾಡಿಲ್ಲ ಅಷ್ಟೇ. ಪೇ now ಅಂತ ಆಪ್ಷನ್ ಮೇಲೆ ನೀವೆಲ್ಲ ಸೆಲೆಕ್ಟ್ ಮಾಡಿಬಿಟ್ಟು ಸರಿಯಾಗಿ ಪೇ now ಅಂತ ಕ್ಲಿಕ್ ಮಾಡಿ. ಪೇ ಏನು ಆಗೋದಿಲ್ಲ ಅಮೌಂಟು, ಸೊ ಪೇ now ಅಂತ ಕ್ಲಿಕ್ ಮಾಡಬೇಕಾಗುತ್ತೆ ಅಷ್ಟೇ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೀವು ಇಲ್ಲಿ ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಪ್ಷನ್ಗೆ ಬಂದರೆ ನಿಮಗೆ ಇಲ್ಲಿ ಚಲನ್ ಡೌನ್ಲೋಡ್ ಆಗಿರುತ್ತೆ. ಆ ಚಲನನ್ನು ಡೌನ್ಲೋಡ್ ಈ ಥರ ವೀಕ್ಷಣೆ ಮಾಡ್ಬೋದಾಗಿರುತ್ತೆ. ಇಲ್ಲಿ ನಿಮಗೆ ಸೊ ಚಲನಲ್ಲಿ ಮೇನಾಗಿ ಅವರು ಚಲನ್ ನಂಬರ್ ಕೊಟ್ಟಿರ್ತಾರೆ, ಎ ಟಿ ಆರ್ ಎನ್ ಅಂತ ಕೊಟ್ಬಿಟ್ಟು ನಂಬರ್ಗಳನ್ನು ಕೊಟ್ಟಿರ್ತಾರೆ. ಸೊ ಅಲ್ಲಿ ಎಷ್ಟು ಅಮೌಂಟ್ ಏನಿರುತ್ತೆ ಕೆಳಗಡೆ ಕೊಟ್ಟಿರ್ತಾರೆ, ಅದನ್ನು ಅಮೌಂಟ್ ಫೀ ಅಂತಂದ್ಬಿಟ್ಟು. ಸೊ ಈ ಒಂದು ಒಂದು ಕಸ್ಟಮರ್ ಕಾಪಿ ಅಂತ ಇರುತ್ತೆ, ಇನ್ನೊಂದು ಬ್ಯಾಂಕ್ ಕಾಪಿ ಅಂತ ಇರುತ್ತೆ. ಒಂದನ್ನು ಬ್ಯಾಂಕಿಗೆ ನೀವು ಕೊಡಬೇಕಾಗುತ್ತೆ, ಇನ್ನೊಂದನ್ನು ನೀವು ಇಟ್ಕೋಬೇಕಾಗುತ್ತೆ. ಸೊ ಅದರಲ್ಲಿ ಎಲ್ಲ ಕಂಪ್ಲೀಟ್ ಮಾಹಿತಿಗಳನ್ನು ಕೂಡ ಕೊಟ್ಟಿರ್ತಾರೆ. ಅದನ್ನು ಫಿಲ್ ಮಾಡಿಬಿಟ್ಟು ನೀವು ಕೆಲವೊಂದನ್ನು ಸೊ ನೀವು ಬ್ಯಾಂಕಿಗೆ ಸಬ್ಮಿಟ್ ಮಾಡುವಂಥದ್ದು ಇರುತ್ತೆ. ಸೊ ಅದನ್ನು ನೀವು ಅಲ್ಲೇ ಮಾಡ್ಕೋಬೋದಾಗಿರುತ್ತೆ. ಬ್ಯಾಂಕಲ್ಲಿ ಕೂಡ ಅವ್ರನ್ನ ಕೇಳ್ಬಿಟ್ಟು ಇನ್ಸ್ಟ್ರಕ್ಷನ್ಸ್ ಅಂತ ಹೇಳ್ತಾ ಈ ಥರ ಚಲನ್ ಬರುತ್ತೆ, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ. ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಕೂಡ ವಿಡಿಯೋದಲ್ಲಿ ತಿಳಿಸಿದ್ದೀವಿ ಅಂತ ಹೇಳ್ತಾ, ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.